chelur ತಾಲೂಕಿನ ನಾರೆ ಮದ್ದಪಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರ ಅವಿಶ್ವಾಸ ಮಂಡನೆಯಿಂದ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದ ಉತ್ತಣ್ಣನವರು ರಾಜೀನಾಮೆ ನೀಡಿದ್ದರಿಂದ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರ ಅಂದರೆ ಇವತ್ತು ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಪ್ರಮೀಳಮ್ಮ ಅವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ತಹಸೀಲ್ದಾರ್ ಮನೀಷಾ ಎಸ್ ಮಹೇಶ್ ಪತ್ರಿ ಅವರು ತಿಳಿಸಿದ್ದಾರೆ.
ನಾರೇಮದ್ದೇಪಲ್ಲಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಪ್ರಮೀಳಮ್ಮ ಆಯ್ಕೆ. chelur ತಾಲೂಕಿನ ನಾರೇಮದ್ದೇಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರ ಅವಿಶ್ವಾಸ ಮಂಡನೆಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಉತ್ತಣ್ಣರವರು ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಮಂಗಳವಾರ ಚುನಾವಣೆ ಜರುಗಿತು. ಅಧ್ಯಕ್ಷರ ಸ್ಥಾನಮಾನಕ್ಕೆ ಸಾಮಾನ್ಯಕ್ಕೆ ಮೀಸಲಾಗಿತ್ತು. ಸದಸ್ಯ ಪ್ರಮೀಳಮ್ಮ ಸೇರಿದಂತೆ ಮೂರು ಜನ ನಾಮಪತ್ರ ಸಲ್ಲಿಕೆಯ ಹಿನ್ನೆಲೆಯಲ್ಲಿ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಏಳು ಮತಗಳು ಪಡೆಯುವ ಮುಖಾಂತರ ಪ್ರಮೀಳಮ್ಮ ಎಂಬುವರು ಅಧ್ಯಕ್ಷೆಯಾಗಿ ಆಯ್ಕೆಗೊಂಡರು. ಚುನಾವಣಾ ಅಧಿಕಾರಿಯಾಗಿ ಬಾಗೇಪಲ್ಲಿ ತಹಸೀಲ್ದಾರ್ ಮನೀಷಾರವರು ಕಾರ್ಯನಿರ್ವಹಿಸಿದರು. ಪ್ರಮೀಳಮ್ಮ ಎಂಬುವರು ಏಳು ಮತಗಳು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದರು. ನಾರೇಮದ್ದಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ನಡೆದ ಚುನಾವಣೆಯಲ್ಲಿ ಸದಸ್ಯ ಪ್ರಮೀಳಮ್ಮ ಅವರು ನೂತನ ಅಧ್ಯಕ್ಷೆಯಾಗಿ ಆಯ್ಕೆಗೊಂಡ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಿಡಿದು ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿ ಕಾಂಗ್ರೆಸ್ ಬೆಂಬಲಿಗರೊಂದಿಗೆ ವಿಜಯೋತ್ಸವವನ್ನು ಆಚರಿಸಿದರು. ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪಾರ್ಥಪಾಳ್ಯ ಪೊಲೀಸ್ ಠಾಣೆಯ ಎಸ್ಐ ಅನ್ಸರ್ ಹಾಗೂ ಎಎಸ್ಐ ರಾಜು ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಕೆ ವೆಂಕಟಾಚಲಪತಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಕುರುಬಹಳ್ಳಿ ವಕೀಲ ಚಂದ್ರಶೇಖರ್, ಶಿವಪುರ ವಿಶ್ವನಾಥ್, ಗಿರೀಶ್, ಡಿವಿ ರವಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಈ ದಿನ ಮತಗಟ್ಟೆ ಸಂಖ್ಯೆ ಮೂರು ನಾರೆ ಮದ್ದೆಪಲ್ಲಿ ಗ್ರಾಮ ಪಂಚಾಯಿತಿಯ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಒಂದು ಚುನಾವಣೆಯನ್ನು ನಡೆಸಿರ್ತೀವಿ. ಹದಿಮೂರು ಸದಸ್ಯರು ಇರ್ತಾರೆ. ಹದಿಮೂರು ಜನನು ಕೋರಂ ಅಂದ್ರೆ ಹದಿಮೂರು ಜನನು ಪ್ರೆಸೆಂಟ್ ಇರ್ತಾರೆ. ಹದಿಮೂರು ಬ್ಯಾಲೆಟ್ ಪೇಪರ್ ಕೂಡ ವ್ಯಾಲಿಡ್ ಆಗಿರ್ತದೆ. ಮೂರು ಜನ ಕ್ಯಾಂಡಿಡೇಟ್ಸ್ ನಿಂತ್ಕೊಂಡಿರ್ತಾರೆ. ಅದರಲ್ಲಿ ಪ್ರಮೀಳಾ ಅನ್ನೋರಿಗೆ ಏಳು ಮತಗಳು ಬಂದು ಅವರು ವಿಜೇತರಾಗಿರ್ತಾರೆ. ಅದೇ ರೀತಿ ಲಕ್ಷ್ಮೀ ದೇವಮ್ಮ ಅವ್ರಿಗೆ ಆರು ಮತ ಬಂದಿರ್ತದೆ. ಸೊ ಈ ರೀತಿ ಪ್ರಮೀಳಾ ಅವರು ಏಳು ಮತ ಹೆಚ್ಚಿಗೆ ಮತ ಪಡೆದಿರೋದ್ರಿಂದ ಅವರು ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಾಗಿರ್ತಾರೆ.
ಇದೊಂದು ಗ್ರಾಮ ಪಂಚಾಯಿತಿ, ದೊಡ್ಡ ಎಲೆಕ್ಷನ್ ಏನಲ್ಲ. ಈ ಗ್ರಾಮ ಪಂಚಾಯಿತಿಗೆ ದೊಡ್ಡ ದೊಡ್ಡ ಜನ, ಬೆಂಗಳೂರಲ್ಲಿ ಇರ್ತಕ್ಕಂಥ ಜನ, ನಮ್ಮ ಪಂಚಾಯಿತಿಯಲ್ಲಿ ಎಷ್ಟು ಊರುಗಳಿದೆ, ಎಷ್ಟು ಜನಸಂಖ್ಯೆ ಇದ್ದಾರೆ, ಯಾವ ರೀತಿ ಸಮಸ್ಯೆಗಳಿದೆ, ಅವ್ರಿಗೇನು ಪರಿಜ್ಞಾನ, ಅವ್ರಿಗೇನು ಅವಗಾಹನೆ ಇಲ್ಲದಿರೆ ದುಡ್ಡೊಂದು ಸಂಪಾದನೆ ಮಾಡಿರೋದ್ರಿಂದ, ದುಡ್ಡು ಇದೆ ಅನ್ನೋದು ಒಂದು ದುರಹಂಕಾರದಿಂದ ಇಲ್ಲಿ ಬಂದು ಈ ಪಂಚಾಯಿತಿ ಎಲೆಕ್ಷನ್ಗೆ ಅವ್ರು ಏನು ಮಾಡಿದ್ದಾರೆ ಅಂದರೆ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿದ್ದಾರೆ. ಏಳು ಜನಕ್ಕೆ ಮೂರು ಮೂರು ಲಕ್ಷ ಕೊಟ್ಟು, ಅವ್ರು ಯಾವ ಪಾರ್ಟಿ ಅನ್ನೋದು ನಮಗೆ ಗೊತ್ತಿಲ್ಲ. J D S, B J ಪಿನ, ಕಮ್ಯುನಿಸ್ಟ, ಇನ್ನೊಂದ ಮತ್ತೊಂದ ಏನೂ ಗೊತ್ತಿಲ್ಲ. ಇಂಥವರೆಲ್ಲ ಇಲ್ಲಿ ಬಂದು ದುಡ್ಡು ಕೊಟ್ಟು, ಈ ದುಡ್ಡು ಈ ರೀತಿ ಕೊಡ್ತಾ ಇದ್ರೆ ಜನ ಇಲ್ಲಿ ಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ನಾಳೆ ಬೆಳಗ್ಗೆ ಏನು ಸಂದೇಶ ಕೊಡ್ತಾರೆ ಜನರಿಗೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಆ ರೀತಿ ಚಿಂತನೆಯಲ್ಲಿ ಇವರು ನಮ್ಮನ್ನೆಲ್ಲಾರನ್ನೂ ಸೇರಿ ಹಳ್ಳಿಗಳಲ್ಲಿ ಪಾಪ ಜನಕ್ಕೆ ತುಂಬ ಜನಕ್ಕೆ ಗೊತ್ತಿಲ್ಲ ಏನು ಯಾವ ರೀತಿ ಇದು ದುಡ್ಡುಗಳು ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಅಂತ. ಇದು ಬೆಂಗಳೂರಿಂದ ಬರ್ತಾ ಇಕ್ಕಂಥ ದುಡ್ಡು. ಯಾರು ಈ ಬೆಂಗಳೂರವ್ರನ್ನ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಕೊಡದೇ ಇರತಕ್ಕಂಥ ವ್ಯಕ್ತಿಗಳು ಇವರು. ಇವರು ಯಾವತ್ತು ನಮ್ಮ ಪಂಚಾಯತಿಗಳಿಗೆ ಬಂದಿದ್ದಾರೆ? ನಾವು ಇಪ್ಪತ್ನಾಲ್ಕು ಗಂಟೆ ಇಲ್ಲಿದ್ದು ನಮ್ಮ ಪಂಚಾಯಿತಿಯಲ್ಲಿ ಆ ಪಾರ್ಟಿ ಈ ಪಾರ್ಟಿ ನಾವು ಯಾವತ್ತು ಭೇದ ಭಾವನೆ, ಕ್ಯಾಸ್ಟು, ಇನ್ನೊಂದು ಮತ್ತೊಂದು ಏನು ನೋಡದೆ ಶಾಸಕರು ವಾರಕ್ಕೆ ಏಳು ದಿನಗಳಲ್ಲಿ ಆರು ದಿನಗಳು ಈ ಕ್ಷೇತ್ರದಲ್ಲಿ ಶಾಸಕರಿರ್ತಾರೆ. ನಾನು ಈ ಪಂಚಾಯಿತಿಯಲ್ಲಿ ಮೂರು ದಿನ ನಾನು ಕೆಲಸ ಮಾಡ್ತಾ ಇದ್ದೇನೆ ಕಾಂಗ್ರೆಸ್ ಪಕ್ಷ ಪರವಾಗಿ. ಇದನ್ನೆಲ್ಲ ನಾವು ಮಾಡ್ತಾ ಇರೋದು ಏನಕ್ಕಪ್ಪ ಅಂದ್ರೆ, ದೇವರಂತ ಶಾಸಕರು ನಮ್ಗೆ ಸಿಕ್ಕಿದ್ದಾರೆ. ಅವ್ರ ಮೇಲೆ ಇರ್ತಕ್ಕಂಥ ನಮ್ಮ ಪ್ರೀತಿ ಪ್ರೇಮ, ಅವ್ರ ಮೇಲೆ ಇರ್ತಕ್ಕಂಥ ಅಭಿಪ್ರಾಯ, ಅವ್ರ ಜನಗಳಿಗೆ ಜನಗಳಿಗೆ ಯಾವ ರೀತಿ ಬಡ ಜನರನ್ನ ಸ್ಪಂದಿಸ್ಕೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಪ್ರತಿ ವರ್ಷ ನೀವು ಅವ್ರು ಮಾಡ್ತಕ್ಕಂಥ ಮದುವೆಗಳಾಗ್ಬೋದು, ಹಸುಗಳು ಕೊಡ್ಬೋದಾಗ್ಬೋದು, ಹಾಸ್ಪಿಟ್ಲ್ ಕೆಲಸ ಆಗ್ಬೋದು, ಎಲ್ಲ ನೀವು ಗಮನಿಸ್ತಾ ಬರ್ತಾ ಇದ್ದೀರಾ. ಇವರು ಏಕಾಏಕಿ ಬರ್ತಾರೆ, ಇಪ್ಪತ್ತೈದು ಲಕ್ಷ ಕೊಡ್ತಾರೆ, ನೆಕ್ಸ್ಟ್ ಎಲೆಕ್ಷನ್ ಇದೆ, ನನ್ನನ್ನು ಎಮ್ ಎಲ್ ಎ ಮಾಡಿ ಅಂತಾರೆ. ಸ್ವಾಮಿ, ಎಮ್ ಎಲ್ ಎ ಆಗಿ ನಾವೇನು ನಾವೇ ಇರಬೇಕು ಅನ್ನೋದು ನಮಗೇನಿಲ್ಲ. ಭಗವಂತ ಯಾರಿಗೆ ಆಶೀರ್ವಾದ ಮಾಡ್ತಾರೋ, ಜನರು ಯಾರಿಗೆ ಆಶೀರ್ವಾದ ಮಾಡ್ತಾರೋ ಅವರೇ ಎಮ್ ಎಲ್ ಎ ಆಗೋದು.
ಅವರು ಎಮ್ ಎಲ್ ಎ ಆಗೋದು
ಬರೀ ನೀವು ದುಡ್ಡಿದೆ ಅನ್ನೋ ಒಂದೇ ಒಂದು ದುರಂಕಾರದಿಂದ, ದೌರ್ಜನ್ಯದಿಂದ ಎಲ್ಲಂದ್ರೆ ಅಲ್ಲಿ ಬಂದು ಬಡವರಿಗೆ ಆಸೆ ತೋರಿಸಿ ಅವರ ಜೀವನ ಹಾಳು ಮಾಡ್ತಾ ಇದ್ದೀರಲ್ಲ. ಇವತ್ತು ಸೋತಿರೋರು ನಮ್ಮ ಪಂಚಾಯತಿ ಅವರೇ ಪಾಪ, ನಮಗೇನು ಅವ್ರ ಮೇಲೆ ಯಾವುದೇ ದ್ವೇಷ ಇಲ್ಲ ಪಾಪ.
ಇರಬಾರ್ದು.
ಯಾವತ್ತು ನಾವು ಇಟ್ಕೊಂಡು ದ್ವೇಷ ಇಟ್ಕೊಂಡು ರಾಜಕೀಯ ಮಾಡಿದವರೇ ಅಲ್ಲ ನಾವು. ಯಾಕೆ ಬರ್ತೀರಾ ನೀವು? ಸುಬ್ಬಾರೆಡ್ಡಿ ಥರ ನೀವು ಜನರ ಕಾರ್ಯಕ್ರಮ ಮಾಡಿ, ಜನರಿಗೆ ಸೇವೆ ಮಾಡಿ. ಇಪ್ಪತ್ತೈದು ವರ್ಷಗಳಿಂದ ಅವರು ಎಷ್ಟು ಜನಕ್ಕೆ ಮದುವೆಗಳು ಮಾಡಿದ್ದಾರೆ, ಎಷ್ಟು ಸೇವೆ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ಗೊತ್ತು.
ಒಂದು ಊರಲ್ಲಿ ಒಂದು ಯಾವುದೇ ಒಂದು ಹಳ್ಳಿ ತಗೊಂಡ್ರೆ ಅವ್ರಿಗೆ ಮಿನಿಮಮ್ ಒಂದು ಹಳ್ಳಿನಲ್ಲಿ ಒಂದು ಐವತ್ತರವತ್ತು ಜನ ಹೆಸರುಗಳು ಗೊತ್ತು. ನಿಮ್ಗೆ ಐದು ಜನ ಹೆಸರುಗಳು ಗೊತ್ತಿಲ್ಲ. ಎಲೆಕ್ಷನ್ ಹತ್ರ ಬಂದಾಗ ವಲಸೆ ಬಂದಂಗೆ ಬರ್ತೀರಾ ನೀವು. ಬನ್ನಿ, ಎಲೆಕ್ಷನ್ ಮಾಡಿ, ಜನ ವಿಶ್ವಾಸ ತಗೊಳ್ಳಿ, ಓಟ್ ಹಾಕ್ಸ್ಕೊಳ್ಳಿ ನೀವು. ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಕೆಲಸ ಮಾಡಲ್ಲ, ಏನು ಜನಗಳು ಸ್ಪಂದಿಸಲ್ಲ, ಡೈರೆಕ್ಟ್ ಆಗಿ M L A M L A ಪದವಿ ಅನ್ನೋದು ಸೇಲ್ಗೆ ಏನಾದ್ರೂ ಇದೆಯಾ ಅದು? ಅಂದ್ರೆ ಅಲ್ಲಿಗೆ ನಿಮ್ಮ ಭಾವನೆಗಳು ಬಡವರ ಮೇಲೆ ಏನಿದೆ? ಕುಲ ಮತ ಭೇದ ಚುಚ್ಚಿ ಇಟ್ಟು ನಿಮಗೆ ಬರ್ತಾ ಇರೋದೇ ಅದು. ಕುಲ ಮತಗಳ ಮಧ್ಯೆ ಚುಚ್ಚಿ ಇಟ್ಟು ವೋಟ್ ತಗೊಂಡು ಎಮ್ ಎಲ್ ಎ ಆಗ್ಬಿಡ್ಬೇಕು. ಎಮ್ ಎಲ್ ಎ ಎಲೆಕ್ಷನಲ್ಲಿ ಮಾತ್ರ ಕಾಣಿಸ್ತೀರಾ, ಈ ರೀತಿ ಪಂಚಾಯತ್ ಎಲೆಕ್ಷನಲ್ಲಿ ಕಾಣಿಸ್ತೀರಾ, ಮತ್ತೆ ನೀವು ಕಾಣಿಸಲ್ಲ. ಎಮ್ ಎಲ್ ಎ ಅವರು, ನಮ್ಮ ಈ ಶಾಸಕರು ಸುಬ್ಬಾರೆಡ್ಡಣ್ಣನವರು ಪ್ರತಿದಿನ ಬಾಗೇಪಲ್ಲಿ ತಾಲೂಕಲ್ಲಿದ್ದು ಬುಧವಾರ ಕಣ್ ಕ್ಯಾಂಪ್ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ಕಾರ್ಯಕ್ರಮಗಳು ಮಾಡಿಕೊಂಡು ಯಾರೇ ಹೋಗಲಿ ಎಂ ಎಸ್ ರಾಮ್ ಹಾಸ್ಪಿಟ್ಲ್ಗೆ ಸೇರಿಸಿ ಅವರೇ ಪಾಪ ಅವ್ರ ಸಹಾಯ ಏನಿರುತ್ತೋ ಅವ್ರ ಕಡೆಯಿಂದ ಮಾಡಿ ಬಡವರಿಗೆಲ್ಲ ಸಹಾಯ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ನೆಚ್ಚಿನ ನಮ್ಮ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವ್ರನ್ನ ನೋಡಿ ಕಲೀರಿ ನೀವು. ಈ ಗ್ರಾಮ ಪಂಚಾಯತಿಗಳಲ್ಲಿ ಏನು ಈ ಗ್ರಾಮ ಪಂಚಾಯತಿನಲ್ಲಿ ಏನು ಸಮಸ್ಯೆ ಇದೆಯೋ ಅದನ್ನು ನಮ್ಮ ಮೆಂಬರ್ಗಳಾಗಿರ್ತಕ್ಕಂಥ ಏಳು ಜನ ಎಲ್ಲ ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಟ್ಟು ಅಧಿಕಾರಿಗಳ ವಿಶ್ವಾಸ ತಗೊಂಡು, ಪಿ ಡಿ ಒ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು, ಎಲ್ಲರೂ ವಿಶ್ವಾಸ ತಗೊಂಡು ಈ ಗ್ರಾಮ ಪಂಚಾಯತಿನಲ್ಲಿ ಏನೇನು ಸಮಸ್ಯೆಗಳಿದೆಯೋ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇವರೆಲ್ಲ ಪ್ರಯತ್ನ ಪಡ್ತಾರೆ. ಇವ್ರಿಗೇನೇ ಇದ್ದರೂ ಸಪೋರ್ಟ್ ಬೇಕು ಅಂದರೆ ನಮ್ಮ ಶಾಸಕರಿದ್ದಾರೆ, ಹಂಡ್ರೆಡ್ ಪರ್ಸೆಂಟು ಅವರೂ ಮಾಡ್ತಾರೆ. ನಾವೆಲ್ಲ ನಿಮ್ಮ ಜೊತೆಗಿದ್ದು ಈ ಪಂಚಾಯಿತಿ ಒಂದು ಅಭಿವೃದ್ಧಿ ಪಂಚ ಪಂಚಾಯಿತಿಯಾಗಿ ಮುಂದಿನ ಬರ್ತಿ ಬರೋ ದಿನಗಳಲ್ಲಿ ನಾವು ತೋರಿಸ್ತೀವಿ ಅನ್ನೋ ಒಂದು ಪ್ರಯತ್ನ ಪಡ್ತೀವಿ ಅಂತ ನಿಮ್ಮೆಲ್ಲರಿಗೂ ಹೇಳ್ತಾ ಈ ನಾಲ್ಕು ಮಾತುಗಳು ಮಾತಾಡಿದ್ದಕ್ಕೆ.